ಮನಸ್ಸು ಪರಿ.
ನಡೆದಿದ್ದಾರೆ. ನಮ್ಮ ಗ್ರಾಮ ಏಕತೆಯನ್ನ ಕಾಣಬಹುದು, ಸಾಮರಸ್ಯದಿಂದ ಕಾಣಬಹುದು. ಒಂದು ದ್ವೇಷ ಅಸೂಯೆಯನ್ನ ಹೋಗಲಾಡಿಸಿ ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಕಾಣಲಿಕ್ಕೆ ನಾವು ಇಂಥ ಗೋಷ್ಠಿಗಳ ಮುಖಾಂತರ ನಾವು ತಿಳ್ಕೋಬೇಕು ಅಂತೇಳಿ ನನ್ನ ಒಂದು ಆ, ಇಚ್ಛೆ ಕೂಡ. ಯಾಕಂದ್ರೆ ಇಂಥ ಸೌಹಾರ್ದಯುತವಾದಂಥ ಶಿವಾನುಭವ ಗೋಷ್ಠಿಗಳು ಇವತ್ತು ದೇಶದಲ್ಲಿ ನಡೆದರೆ ಒಂದು ಏಕತೆಯನ್ನು ಕಾಣಬಹುದು. ದೇಶದಲ್ಲಿ ಎಲ್ಲ ದೇಶಗಳಲ್ಲಿ ಹೋಲಿಕೆಯನ್ನು ಮಾಡಿದರೆ ನಮ್ಮ ದೇಶ ಮುಂದೆ ಬರಲಿಕ್ಕೆ, ಏಕತೆಯಲ್ಲಿ ಮುಂದೆ ಶ್ರೇಷ್ಠವಾದ ದೇಶವನ್ನು ಅನಿಸಿಕೊಳ್ಳಲಿಕ್ಕೂ ಕೂಡ ನಾವು ಒಂದು ಉತ್ತಮವಾದ ವೇದಿಕೆ ಕೂಡ ಇದು ಆಗ್ತದ. ಇಂತಹ ವೇದಿಕೆಯನ್ನ ಮೂವತ್ತು ವರ್ಷಗಳಿಂದ ಸತತವಾಗಿ ಆಯೋಜನೆ ಮಾಡಿಕೊಂಡು ಬಂದಂತ ಯಾವ್ದಾದ್ರು ಗ್ರಾಮಗಳಿದ್ರೆ ಇವತ್ತು ದಮ್ಮೂರು ಗ್ರಾಮ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ.